ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. Chandhana smruthige ಎಲ್ರಿಗೂ ಕೂಡ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್, ಸಹಕಾರ, ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ನನ್ನ ಈ ಒಂದು ಚಾನಲ್ ಮೇಲೆ ಇರಲಿ. ಇವತ್ತಿನ ನಮ್ಮ ವಿಡಿಯೋದ ವಿಶೇಷ ನಾಯಕಿ Rashmika ಮಂದಣ್ಣವರು. Rashmika ಮಂದಣ್ಣವರ ಹೆಸರು ಕೇಳಿದ ತಕ್ಷಣ ಎಲ್ರಿಗೂ ಗೊತ್ತಾಗುತ್ತಲ್ಲ, ಇವರು ಕೊಡಗಿನ ಬೆಡಗಿ ಅಂತ. ಈಗ ಇವತ್ತು ಎಲ್ಲ ಕಡೆ ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ, ಇನ್ನೊಂದು ಕೆಲವು ನ್ಯೂಸಲ್ಲಿ ಎಲ್ಲ ಕಡೆ ನಮ್ಮ Rashmika ಅವರದ್ದೇ ಸುದ್ದಿ. Rashmika ಅವರಿಗೆ ಎಂಗೇಜ್ಮೆಂಟ್ ಆಗಿದೆ ಅಂತೆ, Rashmika ಅವರಿಗೆ ಮದುವೆ ಅಂತೆ 26ಕ್ಕೆ, ಹೀಗೆಲ್ಲ ಸುದ್ದಿ. ಇದು ಎಂಗೇಜ್ಮೆಂಟ್ ಆಗಿದ್ದಂತೂ ಖಂಡಿತವಾಗಿ ನಿಜ. ಆದರೆ ಕಾದು ನೋಡಬೇಕು, ಫೆಬ್ರವರಿ 26ಕ್ಕೆ ಇವರ ಮದುವೆ ಹೌದಾ ಅಲ್ವಾ ಅಂತ. ಅದಾಗಲೇ ಎಲ್ಲರೂ ಸೇರಿ ಅವರಿಗೆ ಸಾಕಷ್ಟು AI ಮದುವೆ ಅಂತೂ ಮಾಡಿಸಿಬಿಟ್ಟಿದ್ದಾರೆ. ಅಂದರೆ ಹುಡುಗ ಯಾರು ಅಂತ ನಿಮಗೆಲ್ಲರಿಗೂ ಗೊತ್ತಲ್ವ, ನಮ್ಮ ದೇವರು ಕೊಟ್ಟಂತಹ ದೇವರಕೊಂಡ. ಅದು ಎಲ್ಲ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಇವರನ್ನು ಈ ಜೋಡಿಯನ್ನು ಇಷ್ಟಪಡುವವರು ಇದ್ದಾರೆ, ಈ ಜೋಡಿಯನ್ನು ಇಷ್ಟಪಡದವರು ಇದ್ದಾರೆ. ಆದರೆ ಯಾರಿಗಿಷ್ಟ ಆಗಲಿ ಬಿಡಲಿ, Rashmika ಅವರಿಗಂತೂ ಇಷ್ಟ ಅಲ್ವಾ, ಅಷ್ಟಿದ್ರೆ ಸಾಕಾಗುತ್ತೆ. ಆದರೆ Rashmika ಅವರು ರಕ್ಷಿತ್ ಶೆಟ್ಟಿಯನ್ನು ಮೋಸ ಮಾಡಿದರೆ ಖಂಡಿತವಾಗಿ ಈ ಪ್ರಶ್ನೆಗೆ ಉತ್ತರವೇ ಇಲ್ಲ. ಯಾಕಂದರೆ ಕೆಲವರಿಂದ ಕೆಲವರಿಗೆ ಮೋಸ ಆಗುತ್ತೆ. ಅದು ಮೋಸ ಮಾಡಿದವರಿಗೆ ತಾನು ಮೋಸ ಮಾಡಿದ್ದೀನಿ ಅಂತ ಗೊತ್ತಾಗಲ್ಲ. ಮೋಸ ಯಾರು ಆಗಿರ್ತಾರೆ ನೋಡಿ, ಅವರಿಗೆ ಗೊತ್ತಾಗುತ್ತೆ, ನಾನು ಇಂಥವರಿಂದ ಮೋಸ ಹೋದೆ ಅಂತ. ಆದರೆ ಮೋಸ ಮಾಡಿದ Rashmikaಗೆ ಯಾವತ್ತೂ ಅದು ಮೋಸ ಅಂತ ಗೊತ್ತಾಗಿರಲ್ಲ. ಕಾರಣ ಅವರ ವಯಸ್ಸು. ಇನ್ನೊಂದು ಹೇಳಬೇಕಂದ್ರೆ, ಅವ್ರು ನೋಡಿ ಒಂದು ಸಿನಿಮಾ ರಂಗಕ್ಕೆ ಕಾಲಿಟ್ಟ ತಕ್ಷಣ ಇವರಿಬ್ಬರ ಪ್ರೀತಿ ಶುರುವಾಯಿತು. ಯಾವಾಗ ಅಷ್ಟು ಬೇಗನೆ ಪ್ರೀತಿ ಮೊಳಕೆ ಹೊಡೆಯುತ್ತೆ ನೋಡಿ, ಅದು ಅಷ್ಟು ಬೇಗನೆ ಅದು ಹೊರಟು ಹೋಗಿರುತ್ತೆ. ಹಾಗಾಗಿ ಇವರು ಪ್ರೀತಿ ಮಾಡಲಿಕ್ಕೆ ಸಮಯ ತಗೊಂಡಿಲ್ಲ, ಹೆಚ್ಚಿನ ಯೋಚನೆ ಮಾಡಿಲ್ಲ. ಹಾಗಾಗಿ ಆ ಪ್ರೀತಿಗೆ ಆಯುಷ್ಯ ಕೂಡ ಇರಲಿಲ್ಲ. ಈಗ ಸೈಕಾಲಜಿ ಪ್ರಕಾರ ಹೆಣ್ಣಿಗೆ ತಾನು ಮೋಸ ಮಾಡಿದ ಅರಿವು ಬರಬೇಕಂದ್ರೆ, ಅಂದರೆ ಸಾಧಾರಣ ಹೆಣ್ಣು ಮಕ್ಕಳಿಗೆ ಹೇಗೆ ಹೇಳೋದು, ತಾನು ಮೋಸ ಮಾಡಿದ್ದೀನಿ ಇನ್ನೊಬ್ಬರಿಗೆ ಅಂತ ತಮ್ಮ ಅರಿವಿಗೆ ಬರಬೇಕಂದ್ರೆ ಒಂದು 48 50 ವಯಸ್ಸು ದಾಟಬೇಕಂತೆ. ಆಗ ಅವರು ಫ್ರೀ ಆಗಿರ್ತಾರೆ. ಆವಾಗ ಅವರಿಗೆಲ್ಲ ಅರ್ಥ ಆಗಿರುತ್ತೆ, ನನ್ನಿಂದ ಈ ಥರ ಮೋಸ ಆಗಿದೆ, ಅಥವಾ ಜೀವನದಲ್ಲಿ ಏನಾದರೂ ಕಷ್ಟ ಬರುವಾಗ ಹೌದು ನಾನು ಹೀಗೆ ಮೋಸ ಮಾಡಿದ್ದೀನಿ, ಅದರ ಕರ್ಮದ ಫಲ ಅನುಭವಿಸ್ತಾ ಇದ್ದೀನಿ ಅಂತ ಆವಾಗ ಗೊತ್ತಾಗೋದು. ಯಾಕಂದರೆ ಇವರ ನಮ್ಮ Rashmika ಮತ್ತು ರಕ್ಷಿತ್ ಶೆಟ್ಟಿ ಈ ಲವ್ ಆದಮೇಲೆ ಎಲ್ಲ ಕಡೆ ಓಡಾಡಿದ್ದಾರೆ, ಎಂಗೇಜ್ಮೆಂಟ್ ಕೂಡ ಮಾಡಿದ್ದಾರೆ. ಹಾಗೆ ಅವರು ಮೊದಲಿನ ಸಿನಿಮಾದಲ್ಲಿ ಒಳ್ಳೆಯ ಹೆಸರನ್ನು ತಗೊಂಡಾಗ ಅವರಿಗೆ ಒಂದೊಂದು ಆಫರ್ ಬರಲಿಕ್ಕೆ ಶುರುವಾಯಿತು. ನಂತರದಲ್ಲಿ ಅವರ ಹೆತ್ತವರು ಜಾತಕ ನೋಡಿ ತೋರಿಸಿದಾಗ ಅವರಿಗೆ ಒಳ್ಳೆಯ ಫ್ಯೂಚರ್ ಇತ್ತು, ಈಗ ಮದುವೆ ಬೇಡ ಅಂತ ಜ್ಯೋತಿಷರಂದ್ರಂತೆ, ಒಳ್ಳೆಯ ಫ್ಯೂಚರ್ ಇದೆ, ಹಾಗಾಗಿ ಮದುವೆ ಕ್ಯಾನ್ಸಲ್ ಆಗಿದೆ ಅಂತ ಸುದ್ದಿ ಇತ್ತು. ನಿಜವಾಗ್ಲೂ ಅವರಿಗೆ ಒಳ್ಳೆಯ ಫ್ಯೂಚರ್ ಸಿಕ್ಕಿದೆ ಅಲ್ವ. ಆಮೇಲೆ ಅವರಿಬ್ಬರು ಬೇರೆ ಆದರು. ಅಲ್ಲಿ ತೆಲುಗಲ್ಲಿ ಮೊದಲನೇ ಕನ್ನಡ ಬಿಟ್ಟ ಮೇಲೆ ತೆಲುಗಲ್ಲಿ ಚಾನ್ಸ್ ಸಿಕ್ಕಿದಾಗ ಅಲ್ಲಿ ಬೇಗನೆ ರಕ್ಷಿತ್ ಶೆಟ್ಟಿಯವ್ರನ್ನ ಎಷ್ಟು ಬೇಗನೆ ಪ್ರೀತಿ ಮಾಡಿದರು ಅಷ್ಟು ಬೇಗನೆ ದೇವರಕೊಂಡ ಮತ್ತು Rashmika ಮಧ್ಯೆ ಪ್ರೀತಿ ಶುರುವಾಯಿತು. ಅದು ಸೇಮ್ ಇದೇ ರೀತಿಯ ಪ್ರೀತಿ. ಅದಕ್ಕೂ ಕೂಡ ಬಹಳ ಸಮಯ ತೆಗೆದಿಲ್ಲ. ಅಂದರೆ ಏನೋ ಪುಣ್ಯ ಇದು ಮದುವೆಯಲ್ಲಿ ಕೊನೆಗೊಳ್ಳುತ್ತೆ ಅನ್ನುವ ಸುದ್ದಿ ಇದೆ. ಕಾದು ನೋಡಬೇಕು, ನಿಜನ ಸುಳ್ಳ ಎಷ್ಟರ ಮಟ್ಟಿಗೆ ನಿಜ ಆಗಿರ್ಬೋದು. ದಾಂಪತ್ಯ ಜೀವನ ಶುರುವಾದ ಮೇಲೆ ಇವರು ಒಟ್ಟೊಟ್ಟಿಗೆ ಬದುಕಲೇಬೇಕು, ಖಂಡಿತವಾಗಿ ಬದುಕಬೇಕು. ಅದು ಕೂಡ ನಾವು ಕಾದು ನೋಡಬೇಕು. ಯಾಕಂದರೆ ಇದು ಕೂಡ ಅತಿ ಶೀಘ್ರನೇ ಶುರುವಾದಂತಹ ಒಂದು ಪ್ರೀತಿ. ಹಾಗೆ ಯಾವ ರೀತಿಯಲ್ಲಿ ಇದು ಮುಂದೆ ಹೋಗುತ್ತೆ ಅಂತ ನಾವೆಲ್ಲ ಕಾದು ನೋಡೋಣ. ಈಗ ರಶ್ಮಿಕಾ ವಿಷಯ ತಗೊಂಡಾಗ ರಶ್ಮಿಕಾ ನಿಜವಾಗ್ಲೂ ಹುಟ್ಟು ಶ್ರೀಮಂತೆ. ಅವರಿಗೆ ಯಾವುದೇ ಒಂದು ಆರ್ಥಿಕವಾಗಿ ಕೊರತೆ ಇರಲಿಲ್ಲ. ಆದರೆ ಕೊಡಗಲ್ಲಿ ಹುಟ್ಟಿ ಅಲ್ಲೇ ಪ್ರೌಢ ಶಿಕ್ಷಣ ಎಲ್ಲ ಮುಗಿಸಿ ಅವರು ನಮ್ಮ ರಾಮಯ್ಯ ಕಾಲೇಜಿಗೆ ಪತ್ರಿಕೋದ್ಯಮ ಮತ್ತು ಮನೋವಿಜ್ಞಾನ ಕಲೀಲಿಕ್ಕೆ ಬರ್ತಾರೆ. ಅಲ್ಲಿಂದ ಅವರಿಗೆ ನೋಡಿ ಒಂದು ಮಾಡ್ಲಿಂಗ್ ಕ್ಷೇತ್ರದಲ್ಲಿ ಅವಕಾಶ ಸಿಗುತ್ತೆ. ಅಲ್ಲಿ ಅವರಿಗೆ ಒಂದು ಅವರ ಕ್ಲೀನ್ ಫೇಸಿಗೆ, ಅದು ಕ್ಲೀನ್ ಆ್ಯಂಡ್ ಕ್ಲಿಯರ್ ಫೇಸಿಗೆ ಅವರಿಗೆ ಒಂದು ದೊಡ್ಡ ಒಂದು ಅವಾರ್ಡ್ ಮುಡಿಗೇರುತ್ತೆ. ಅಲ್ಲಿ ಅದೇ ಸಮಯದಲ್ಲಿ ಅದು ನಡೆದಿರೋದು 2014ರಲ್ಲಿ. 2016ರಲ್ಲಿ ಕಿರಿಕ್ ಪಾರ್ಟಿ ಅನ್ನುವ ಒಂದು ಸಿನಿಮಾ ತಂಡ ಹೊಸ ಒಂದು ಮುಖಕ್ಕೆ ಅವರು ಪರಿಶೋಧನೆ ಮಾಡ್ತಾಯಿದ್ರು. ಆಗ ಸಿಕ್ಕಿದವರೇ ನಮ್ಮ ರಶ್ಮಿಕಾ ಮಂದಣ್ಣ ಅವರು. ಅದಾಗಲೇ ಅವರು ಮಾಡ್ಲಿಂಗಲ್ಲಿ 2014ರಿಂದ ನಿರಂತರವಾಗಿ ವಿದ್ಯಾಭ್ಯಾಸದ ಜೊತೆ ಮಾಡ್ಲಿಂಗಲ್ಲಿ ಕೂಡ ಅವರು ತುಂಬ ಬ್ಯುಸಿಯಾಗಿದ್ದರು. ಆ ಸಮಯದಲ್ಲಿ ಕಿರಿಕ್ ಪಾರ್ಟಿಯವರ ಕೈಗೆ ಸಿಕ್ಕಿತ್ತು ನೋಡಿ ಇವರು. ಈ ಕಿರಿಕ್ ಪಾರ್ಟಿ ಸಿನಿಮಾ ಒಂದು ಕಾಲೇಜ್ಗೆ ಸಂಬಂಧಪಟ್ಟಂಥ ಕತೆ. ಇದು ಯೂತ್ಗೆಲ್ಲ ಬಹಳ ಇಷ್ಟ ಆಯಿತು. ಬಹಳ ಚೆನ್ನಾಗಿ ಸಿನಿಮಾ ಓಡಿತ್ತು. ರಾತ್ರಿಯಿಂದ ಬೆಳಗ್ಗೆ ಆಗೋದ್ರಲ್ಲಿ ನಮ್ಮ ರಶ್ಮಿಕಾ ಅವರು ಎಲ್ಲೆಲ್ಲ ಕಡೆ ವೈರಲ್ ಆದರು. ಹಾಗೆ ಅವರ ಒಂದು ಆ ಒಂದು ಕಣ್ಣಿಗೆ ಹಾಕೋ ಗ್ಲಾಸ್ ಅಂತೂ ಅವರಿಗಿಂತ ಹೆಚ್ಚಾಗಿ ವೈರಲ್ ಆಯಿತು. ಹಾಗೆ ಒಂದು ಸ್ವಲ್ಪ ದಿನದಲ್ಲೇ ಅವರು ನ್ಯಾಷನಲ್ ಕ್ರಶ್ ಕೂಡ ಆದರು. ಎಲ್ಲೆಲ್ಲಿ ನೋಡಿದರೆ ಗೂಗಲಲ್ಲಿ ನಮ್ಮ ರಶ್ಮಿಕಾ ಅವರನ್ನು ಸರ್ಚ್ ಮಾಡಲಿಕ್ಕೆ ಶುರುವಾಯಿತು. ಆಗಲೇ ಸ್ವಲ್ಪ ದಿನಕ್ಕೇ ನಮ್ಮ ರಶ್ಮಿಕಾ ಮತ್ತು ರಕ್ಷಿತ್ ಶೆಟ್ಟಿಯವರು ಈ ಥರ ಓಡಾಡಲಿಕ್ಕೆ ಶುರುವಾಗಿದ್ದರು. ಅವರಿಬ್ಬರು ಪ್ರೀತಿಯಲ್ಲಿ ಬಿದ್ದಿದ್ದರು. ಹಾಗೆ ಅವರನ್ನು ಕಣ್ಣಾರೆ ನೋಡಿದವರು ಕೂಡ ಇದ್ದಾರೆ. ನನ್ನ ಮಗನೂ ನೋಡಿದ್ದಾರೆ ಒಂದು ಥಿಯೇಟ್ರಲ್ಲಿ. ಮತ್ತಿನ ದಿನಗಳು ಗೊತ್ತಲ್ಲ, ಒಂದು ಸಿನಿಮಾದಲ್ಲಿ ಒಂದು ಒಳ್ಳೆಯ ಹೆಸರು ಸಿಕ್ಕಿದ ತಕ್ಷಣ ಬೇರೆ ಭಾಷೆಯವರ ಕಣ್ಣಿಗೂ ಕೂಡ ಬೀಳುತ್ತಲ್ವ. ಅಂದರೆ ರಶ್ಮಿಕಾ ಅವರು ಅದ್ಭುತ ಸುಂದರಿ, ಆದರೆ ಅತ್ಯದ್ಭುತ ಸುಂದರಿ ಅಂತೂ ಖಂಡಿತ ಅಲ್ಲ. ರಶ್ಮಿಕಾ ಅವರು ಅದ್ಭುತ ನಟಿ, ಖಂಡಿತವಾಗಿ ಅತ್ಯದ್ಭುತ ನಟಿ ಅಲ್ಲ. ಆದರೆ ಹೇಳಲ್ವ, ಅವಕಾಶ, ಸಮಯ, ಲಕ್ ಇದೆಲ್ಲ ಕೈ ಹಿಡಿದಾಗ ಮನುಷ್ಯನ ಯಾವ ಮಟ್ಟಕ್ಕೆ ಕೂಡ ಮೇಲೆ ಇರ್ಬೋದು. ಅದೇ ಆಗಿರೋದು ನಮ್ಮ ರಶ್ಮಿಕಾ ಅವರ ಕೆರಿಯರಲ್ಲಿ. ಇಲ್ಲಿಂದ ತೆಲುಗು ಸಿಕ್ಕಿದ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದಾಗ ನಿಧಾನವಾಗಿ ರಕ್ಷಿತ್ ಅವರನ್ನು ದೂರ ಮಾಡಲಿಕ್ಕೆ ಶುರುವಾದರು. ಅವರ ಎಂಗೇಜ್ಮೆಂಟ್ ಕೂಡ ಆಯಿತು. ಅದು ಹೆತ್ತವರು ಯೋಚನೆ ಮಾಡಬೇಕಾಗಿತ್ತು. ತರಾತುರಿಯ ಎಂಗೇಜ್ಮೆಂಟ್ ಆಗಿತ್ತು. ಆಗಲೇ ಅವರು ಈ ಒಂದು ಕೆರಿಯರ್ ಬದುಕಿಗೆ ಅವರು ಕಾಲಿಟ್ಟವರು. ಅಷ್ಟು ಬೇಗನೆ ಎಂಗೇಜ್ಮೆಂಟ್ ಮಾಡಬಾರ್ದಿತ್ತು. ಇದರಿಂದ ಆಗಿರೋದು ಯಾರಿಗೂ ನಷ್ಟ ಆಗಿಲ್ಲ, ಒಂದು ಶುದ್ಧವಾದ ಮನಸ್ಸಿಗೆ ಬಹಳ ಗಾಯವಾಯಿತು. ಅದೇ ಇಲ್ಲಿ ಬೇಸರ ಆಗಿರೋದು. ಯಾಕಂದರೆ ಅವರ ನಡುವಿನ ವಯಸ್ಸಿನ ಅಂತರ ಕೂಡ ಸಾಕಷ್ಟಿತ್ತು. ಆದ್ರೂ ಎಷ್ಟೋ ಜನ ಈ ವಯಸ್ಸಿನ ಅಂತರ ಇರುವವರು ಮದುವೆ ಆಗ್ತಾರೆ, ಒಳ್ಳೆ ದಾಂಪತ್ಯ ಬದುಕನ್ನು ಸಾಗಿಸ್ತಾರೆ. ಸಾಮಾನ್ಯ ಜನಗಳು ಮಾಡೋದಕ್ಕಿಂತ ಈ ವಯಸ್ಸಿನ ಅಂತರ ಇರುವವರು ಚೆನ್ನಾಗಿ ಬದುಕಿ ಬಾಳಿ ತೋರಿಸ್ತಾರೆ. ಆದರೆ ಯಾಕೋ ನೋಡಿ, ಅವಕಾಶಗಳು ಅಥವಾ ಹಣ ಇದನ್ನೆಲ್ಲ ನೋಡಿದಾಗ ಇದು ಮನೆಯವರ ಒತ್ತಾಯನೋ ಏನೋ ಇರ್ಬೋದು, ಅಥವಾ ಅವರ ಮಧ್ಯೆ ಏನು ನಡೆದಿದೆ ಗೊತ್ತಿಲ್ಲ. ಒಟ್ಟಲ್ಲಿ ಅದು ಪೂರ್ತಿಯಾಗಿ ಅವರು ರಕ್ಷಿತನ ದೂರ ಮಾಡಲಿಕ್ಕೆ ಶುರು ಆಯಿತು. ಆದರೆ ಎಲ್ಲೂ ಕೂಡ ನಮ್ಮ ರಕ್ಷಿತ್ ಅವರು ಎಷ್ಟು ಒಳ್ಳೆ ಗುಣದವರು ನೋಡಿ, ಎಲ್ಲೂ ಕೂಡ ರಶ್ಮಿಕಾ ಅವರನ್ನು ಏನೊಂದು ಮಾತು ಹೇಳಿರಲ್ಲ, ಎಲ್ಲೂ ಅವರನ್ನು ಬೈಲಿಕ್ಕೆ ಬಿಟ್ಟಿರಲ್ಲ. ಕ್ರಮೇಣ ಇವರಿಬ್ಬರು ದೂರ ಆದರೂ ಅವರು ತೆಲುಗಿನಲ್ಲಿ ಬ್ಯುಸಿಯಾದರು. ಅದೃಷ್ಟವೋ ಏನೋ ಎಂಬಂತೆ ನಮ್ಮ ರಶ್ಮಿಕಾ ಮಂದಣ್ಣ ಅವರಿಗೆ ಸಾಲು ಸಾಲಾಗಿ ಬೇರೆ ಭಾಷೆಗಳಿಂದ ಸಿನಿಮಾ ಆಫರ್ ಬಂತು. ತಮಿಳು, ತೆಲುಗು, ಹಾಗೆ ಹಿಂದಿ, ಹಾಗೆ ಕೋಟಿ ಕೋಟಿ ಸಂಭಾವನೆ. ನಮ್ಮ ಕೊಡಗು ಜಿಲ್ಲೆಯಲ್ಲಿ ಹೈಯೆಸ್ಟ್ ಟ್ಯಾಕ್ಸ್ ಪೇ ಮಾಡುವ ಒಂದು ಹೆಗ್ಗಳಿಕೆ ಕೂಡ ನಮ್ಮ ರಶ್ಮಿಕಾ ಮಂದಣ್ಣ ಅವರದ್ದೇ. ಹಾಗೆ ನಮ್ಮ ಒಂದು ಸಿನಿಮಾ ಫೀಲ್ಡಿಗೆ ತಗೊಂಡು ನೋಡಿದಾಗ ನಮ್ಮ ಸಮಂತ ಅವರಿಗಿಂತಲೂ ಅವರು ಇನ್ನೂ ಬಹಳ ದೊಡ್ಡ ಮುಂಚೂಣಿಯಲ್ಲಿ ಕೂಡ ಇದ್ದಾರೆ. ಹಾಗಾಗಿ ರಶ್ಮಿಕಾ ಅವರು ಇಲ್ಲಿಂದ ಆಂಧ್ರಕ್ಕೆ ಹೋದ್ಮೇಲೆ ತಿರುಗಿ ನೋಡಿದ್ದೇ ಇಲ್ಲ. ಆದರೆ ಕೆಲವು ಅವರಿಗೆ ತುಂಬ ಕೆಟ್ಟ ಹುಡುಗಿ ಅಂತೂ ರಶ್ಮಿಕಾ ಅಲ್ಲವೇ ಅಲ್ಲ. ಯಾಕೆಂದರೆ ಅವರಿಗೆ ತುಂಬ ಅವರು ಟೀಕೆಗೆ ಗುರಿಯಾಗಿದ್ದಾರೆ. ಯಾಕೆಂದರೆ ಅವರು ಆಡುವ ಮಾತುಗಳು, ಅವರಿಗೆ ಆಡುವ ಮಾತುಗಳಿಗೆ ಪ್ರಬುದ್ಧತೆ ಇರಲಿಲ್ಲ. ಕ್ಯಾಮರಾ ಕಣ್ಣಿಗೆ ಬಿದ್ದಾಗ ಅವರಿಗೆ ಏನು ಅನ್ನಿಸುತ್ತೋ ಅದನ್ನು ಮಾತಾಡ್ತಾಯಿದ್ರು. ಹಾಗೆ ಕನ್ನಡ ಭಾಷೆ ಗೊತ್ತಿಲ್ಲ ಅಂತ ಹೇಳ್ತಾಯಿದ್ರು. ಇದಕ್ಕೆ ನಾನು ಅವರನ್ನು ತಪ್ಪು ಅಂತ ಹೇಳಲ್ಲ. ಯಾಕೆಂದರೆ ನಾನು ಒಂದು ಗಡಿನಾಡಿಂದ ಬಂದವಳು ಬ್ಯಾಂಗ್ಳೂರಿಗೆ. ನಾನು ತುಳು ಭಾಷೆ ಚೆನ್ನಾಗಿ ಮಾತಾಡ್ತಾಯಿದ್ದೆ. ಇಲ್ಲಿ ಬಂದಾಗ ನಾನು ತಮಿಳು ಕಲಿತೆ, ಹಿಂದಿ ಕಲಿತೆ, ಹೀಗೆ ಸ್ವಲ್ಪ ಇಂಗ್ಲೀಷ್ ಕಲಿತೆ. ಆದರೆ ಊರಿಗೆ ಹೋದ ಮೇಲೆ ನಾನು ತುಳು ಮಾತಾಡಬೇಕಂದ್ರೆ ನನಗೆ ಖಂಡಿತವಾಗಿ ನನಗೆ ತಮಿಳು ಜಾಸ್ತಿ ಬರ್ತಾಯಿತ್ತು. ಯಾಕೆ ಹೀಗೆ, ಯಾಕೆ ಹೀಗೆ ಅಂದರೆ ನನಗೆ ತುಳು ನಡುವೆ ಖಂಡಿತವಾಗಿ ತಮಿಳು ತುಂಬ ಸೇರಿಸ್ತಾ ಇದ್ದೆ ನಾನು. ಇದು ಮಾಮೂಲಿ ಒಂದು ಮನುಷ್ಯನಿಗೆ ಆಗುವಂತಹ ಒಂದು ಸಂಭವ. ಯಾಕಂದರೆ ಇದು ಯಾರು ಬೇಕು ಅಂತ ಮಾಡಲಿಕ್ಕಾಗಲ್ಲ. ಹಾಗೆ ನಾನು ಆಂಧ್ರದವಳು ಅಂತ ಹೇಳಿಬಿಟ್ಟು ಅಲ್ಲಿ ಒಂದಷ್ಟು ಬ್ಯಾಡ್ ಕಮೆಂಟ್ಗಳನ್ನೆಲ್ಲ ತಗೊಂಡಿದ್ದಾರೆ. ಆದರೆ ಯಾವುದೇ ಕಮೆಂಟಿಗೆ ಅವರು ರಿಯಾಕ್ಟ್ ಮಾಡಿಲ್ಲ. ಏನು ಬರಲಿ ಅದನ್ನು ಮುಂದೆ ತಗೊಂಡು ಹೋಗ್ತಾನೇ ಇದ್ದರು. ಅದಲ್ಲದೆ ಅವರು ಕ್ಯಾಮರಾ ಕಣ್ಣಿಗೆ ಅವರು ಆಗಾಗ ಬೀಳ್ತಾ ಇರ್ತಾರೆ. ಬಿದ್ದಾಗ ಯಾವತ್ತೂ ಕ್ಯಾಮರಾದಿಂದ ತಪ್ಪಿಸಲಿಕ್ಕೆ ನೋಡಿಲ್ಲ, ಕ್ಯಾಮರಕ್ಕೆ ಮುಖವನ್ನು ಈ ಥರ ಅಡ್ಡ ಹಿಡ್ದಿಲ್ಲ.
ಹಾಗಾಗಿ ಹಲವು ಒಳ್ಳೆಯ ಗುಣ ಕೂಡ ಇದೆ. ಒಬ್ಬ ಮನುಷ್ಯನಲ್ಲಿ ಒಂದು ಕೆಟ್ಟದಿರುತ್ತೆ, ಒಳ್ಳೆಯದಿರುತ್ತೆ ಅಲ್ಲ. ಆದರೆ Rashmika ಅವರನ್ನು ಕೆಟ್ಟವರು ಅಂತ ಹೇಳಲಿಕ್ಕಾಗಲ್ಲ. ಒಬ್ಬರಿಗೆ ಮೋಸ ಆಯ್ತು ಅಂದ ತಕ್ಷಣ ಅದು ಅವರಿಬ್ಬರ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಇದು ಯಾಕೆ ಹೀಗಾಯಿತು, ಯಾಕೆ ರಕ್ಷಿತ್ ಅವರಿಗೆ ಮೋಸ ಆಯಿತು ಅಂತದು ಹೆಚ್ಚಿನ ಪ್ರಕಾರ ಇವರಿಗೆ ಸಿಕ್ಕಿರುವ ಅವಕಾಶ ಅಥವಾ ಇವರಿಗೆ ಒಂದು ವಯಸ್ಸಿನ ಅಂತರ ಅಥವಾ ಇವರ ಮನೆಯವರು ಮಾಡಿರುವ ನಿರ್ಬಂಧ ಇರ್ಬೋದು. ಅದೆಲ್ಲ ನಮಗೆ ಬೇಡ. ಆದರೆ ಇವತ್ತು ನಮ್ಮ Rashmika ಅವರ ಮದುವೆ ಅಂತ ಎಲ್ಲೆಲ್ಲೂ ಕೂಡ ಡಂಗುರ ಸಾರಿಸ್ತಾ ಇದ್ದಾರೆ. ಯಾಕೆಂದರೆ Rashmika ಅವರ ಕುಟುಂಬಕ್ಕಿಂತ ಅಭಿಮಾನಿಗಳು ಹಾಗೆ ನೆಟ್ಟಿಗರು ಕಾತರದಿಂದ ಕಾಯ್ತಾ ಇದ್ದಾರೆ. ಹಾಗಾಗಿ ಗೋವಾದಲ್ಲಿ ಏನು ರಾಜರ ಒಂದು ಮನೆತನದ ಒಂದು ಸಭಾಂಗಣದಲ್ಲಿ ಮದುವೆ ಅಂತ ಕೂಡ ಸುದ್ದಿ ಇದೆ. ನೋಡಬೇಕು, ಎಲ್ಲದಕ್ಕೂ ನಾವು ಕಾದು ನೋಡಬೇಕು. ಮದುವೆ ಆದರೆ ಖಂಡಿತವಾಗಿ ಒಳ್ಳೆಯ ಜೀವನ ಸಿಗಲಿ ಅವರಿಗೆ, ಒಳ್ಳೆಯದಾಗಿ ಬದುಕಲಿ. ಏನು ಹೇಳೋದು, ತರಾತುರಿಯಲ್ಲಿ ಮಾಡಿದಂಥ ಲವ್ಗಳು ಅವರಿಗೆ ಮೊದಲಿನ ಲವ್ವಿನಾಗೆ ಫೇಲ್ ಆಗದೇ ಇರಲಿ. ಹಾಗೆ ಮತ್ತಷ್ಟು ಮತ್ತಷ್ಟು ಚಿತ್ರಗಳಲ್ಲಿ ಅವಕಾಶ ಕೂಡ ಸಿಗಬೇಕು ಅವರಿಗೆ. ಯಾಕಂದರೆ ನಾನು ಅವರ ಸಿನಿಮಾ ನೋಡಿದಾಗ ನನಗೆ ಅತ್ಯದ್ಭುತ ನಟಿ ಅಂತ ಖಂಡಿತವಾಗಿ ಅನಿಸಿಲ್ಲ. ನಾನು ಹೇಳಿದಾಗೆ ಅವರಿಗೆ ಒಂದು ರೀತಿಯ ಒಂದು ಕೊರಿಯನ್ ಫೇಸ್ ಇದೆ. ಅವರ ಸ್ಕಿನ್ನು ಕೂಡ ಬಹಳ ತುಂಬ ಚೆನ್ನಾಗಿರುವಂಥ ಸ್ಕಿನ್. ಹಾಗೆ ಏನೇ ಯಾವುದೇ ಡ್ರೆಸ್ ಹಾಕಿದಾಗ ಅವರ ಒಂದು ಬಾಡಿ ಲ್ಯಾಂಗ್ವೇಜ್ ಅದರಲ್ಲಿ ಇದೆ ಅಲ್ವ, ಯಾವುದೇ ಡ್ರೆಸ್ ಹಾಕಿದಾಗ ಅದಕ್ಕೆ ಹೊಂದಿಕೊಳ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಹಿಂದಿಯವರ ಲುಕ್ ಇದೆ. ಹಾಗೆ ಮತ್ತೆ ಹೇಳಲ್ವ, ಅದೃಷ್ಟಕ್ಕಿಂತ ದೊಡ್ಡ ಅವಕಾಶ ಇನ್ನೇನಿಲ್ಲ, ಎಲ್ಲವೂ ಕೂಡ ಅವರಿಗೆ ಕೈ ಹಿಡಿದು ಬಂತು. ಹಾಗಾಗಿ ಇವತ್ತು Rashmika ಅಂದರೆ ನಮ್ಮ ಇಡೀ ಈ ಭೂಮಂಡಲದಲ್ಲೇ ಎಲ್ಲರಿಗೂ ಕೂಡ ಗೊತ್ತು Rashmikaನ. ಕೆಲವೊಂದು ಕಡೆ ಇವರು ಕ್ಯಾಮರಾದಲ್ಲಿ ಚೈಲ್ಡ್ ಚಪಾತಿಗಳು ಮಾತಾಡಿದಾಗ ಮಾತಾಡ್ತಾರೆ. ಆದರೆ ನೋಡಿ, ಅವರ ಇನ್ನೊಂದು ನೋಡಬೇಕಂದ್ರೆ ಇವರು ನಾನು ಕೆಲವು ಫೋಟೋಗಳನ್ನು ಗಮನಿಸಿದಾಗ ಅವರಿಗೆ ಹಳೆಯ ಫ್ರೆಂಡ್ಸ್ಗಳು ಈಗಲೂ ಕೂಡ ಅವರ ಫ್ರೆಂಡ್ಸ್ ಆಗಿದ್ದಾರೆ. ಅದು ನೋಡಿ, ಅದು ಒಳ್ಳೆ ಗುಣದವರಿಗೆ ಮಾತ್ರ ಸಾಧ್ಯ. ಒಂದು ಉತ್ತುಂಗಕ್ಕೆ ಏರಿದಾಗ ಹಳೆಯ ಫ್ರೆಂಡ್ಸನ್ನು ಅದೇ ರೀತಿಯಲ್ಲಿ ತಗೊಂಡು ಹೋಗಬೇಕಂದ್ರೆ ಅವರಿಗೆ ಅಂಥ ಒಂದು ಏನು ಹೇಳೋದು, ಒಳ್ಳೆಯ ಗುಣ ಇದ್ದವರಿಗೆ ಮಾತ್ರ ಸಾಧ್ಯ. ಈಗ ನೋಡಿ, ವಯಸ್ಸು ಚಿಕ್ಕದು, ನೋಡಲಿಕ್ಕೆ ಚೆನ್ನಾಗಿದ್ದಾರೆ. ಬರ್ತಾ ಬರ್ತಾ ನೋಡಿ ಸೌಂದರ್ಯ ಮಾಸಿ ಹೋಗುತ್ತೆ, ಅವಕಾಶಗಳು ಕಡಿಮೆ ಆಗುತ್ತೆ. ಆನಂತರದಲ್ಲಿ ತಮ್ಮನ್ನು ಮೊದಲಿನಾಗೆ ಯಾರು ಕೇರ್ ಮಾಡೋರು ಇರೋದಿಲ್ಲ. ನಾನು ಬೀದಿಗಿಳಿದಾಗಲ್ಲಿ ಜನಸಂದಣಿಗಳು ಇರೋದಿಲ್ಲ. ಹೀಗಾಗಿ ನಿಧಾನವಾಗಿ ಅವರು ತಮ್ಮನ್ನು ತಾವು ಅರ್ಥ ಮಾಡುವಂತಹ ಒಂದು ಸಮಯ ಬರುತ್ತೆ. ಆಗ ತಾವು ಮಾಡಿದ ತಪ್ಪಿನ ಅರಿವಾಗೋದು ಆವಾಗ. ಯಾವಾಗ ಅವರು ಬ್ಯುಸಿಯಾಗಿರೋದಿಲ್ಲ, ಯಾವಾಗ ಅವಕಾಶ ಕಮ್ಮಿ ಆಗುತ್ತೆ, ಆವಾಗ ನಿಧಾನವಾಗಿ ರಕ್ಷಿತ್ ಶೆಟ್ಟಿಯವರ ನೆನಪು ಬಂದರೂ ಬರ್ಬೋದು.
ಈಗ ಉದಾಹರಣೆಗೆ ಹೇಳಬೇಕಂದ್ರೆ ಎಂತೆಂತಹ ಸೌಂದರ್ಯ ರಾಣಿ, ಅಭಿನಯ ಕೌಶಲ್ಯ ಇರುವವರಿಗೂ ಇರುವ ಕಲಾವಿದರಿಗೂ ಸಿಗದಂತಹ ಅವಕಾಶ, ಸಂಭಾವನೆ ನಮ್ಮ ರಶ್ಮಿಕಾ ಅವರಿಗೆ ಸಿಗಬೇಕಂದ್ರೆ ಅದು ಖಂಡಿತವಾಗಿ ಅವರೊಬ್ಬರಿಂದ ಆಗಿದ್ದಲ್ಲ. ಯಾಕಂದರೆ ಅವರ ಸಿನಿಮಾ ಓಡ್ತಾ ಇದೆ ಒಂದು, ಇನ್ನೊಂದು ಹಿರಿಯರ ಆಶೀರ್ವಾದ, ಪೂರ್ವಜನ್ಮದ ಪುಣ್ಯದ ಫಲ, ದೇವರ ದಯ, ಇದೆಲ್ಲ ಒಂದುಗೂಡಿ ಜೊತೆಗೆ ಅದೃಷ್ಟ ಕೈ ಹಿಡಿದಾಗ ಇಂಥ ಘಟನೆಗಳೆಲ್ಲ ಜೀವನದಲ್ಲಿ ನಡಿಬೋದು. ಆದರೆ ಅವರು ಸರ್ಕಾರಕ್ಕೆ ಯಾವುದೇ ತೆರಿಗೆ ವಂಚನೆ ಮಾಡಿಲ್ಲ. ಅದೊಂದು ಒಳ್ಳೆಯ ಹೆಸರು ಕೂಡ ರಶ್ಮಿಕಾ ಮಂದಣ್ಣನಿಗೆ ಇದೆ. ಹಾಗೆ ಇವರು ಮದುವೆ 26ಕ್ಕೆ, ಫೆಬ್ರವರಿ 26ಕ್ಕೆ ಅವರ ಮದುವೆ ಇರೋದು ನಿಜನೇ ಆದರೆ ಅವರಿಗೆ ಒಳ್ಳೆಯ ಒಂದು ದಾಂಪತ್ಯ ಜೀವನ ಸಿಗಲಿ, ಅವರಿಗೆ ಜೀವನದಲ್ಲಿ ಒಂದು ಒಳ್ಳೆಯ ಏನು ಹೇಳೋದು ಪ್ರಬುದ್ಧತೆ ಬರಲಿ, ಮತ್ತು ಹಿಂದಿನ ಘಟನೆ ಮತ್ತೆ ಮರುಕಳಿಸದಿರಲಿ. ಹಾಗೆ ಸಿನಿಮಾ ರಂಗದಲ್ಲಿ ಸಾಕಷ್ಟು ಅವಕಾಶಗಳು ಇರಲಿ. ನಮ್ಮ ಕನ್ನಡದ ಹುಡುಗಿ ಅಲ್ವಾ, ಆ ಕಡೆ ಎಲ್ಲ ಅವಕಾಶ ಕಡಿಮೆ ಆದಾಗ ಮತ್ತೆ ಬಂದು ಸೇರೋದು ನಮ್ಮ ಕನ್ನಡ ತಾಯಿ ಮಡಿಲಿಗೆ. ಅದು ಎಲ್ಲ ಕನ್ನಡದ ಮಕ್ಕಳಿಗೆ ಆ ಥರ ಆಗಿದೆ. ಹಾಗೆ ಅದೊಂದು ನೆನಪು ಕೂಡ ಇರಬೇಕು. ಈವಾಗ ವಯಸ್ಸು, ಹಣ, ಸೌಂದರ್ಯ ಎಲ್ಲವೂ ಕೂಡ ಅವರನ್ನು ಆಟ ಆಡಿಸ್ತಾ ಇರ್ಬೋದು. ಕ್ರಮೇಣ ಕಾಲಕ್ರಮೇಣ ತಣ್ಣಗಾಗ್ತಾ ಬರುವಾಗ ನಮ್ಮ ಕರ್ನಾಟಕ ಅಂತ ಓಡಿ ಬಂದು ಅಪ್ಕೊಂಡು ಬಿಡ್ತಾರೆ. ಹಾಗಾಗಿ ಇವತ್ತಿನ ವಿಷಯ ನಮ್ಮ ರಶ್ಮಿಕಾ ಮಂದಣ್ಣದಾಗಿತ್ತು. ನಿಮ್ಮೆಲ್ಲರ ಸಪೋರ್ಟು, ಪ್ರೀತಿ, ಸಹಕಾರ ಎಲ್ಲವೂ ನನ್ನ ಈ ಒಂದು ಚಾನಲ್ ಮೇಲೆ ಇರಲಿ. ಹಾಗೆ ನಮ್ಮ ರಶ್ಮಿಕಾ ಮಂದಣ್ಣ ಅವರಿಗೆ ಆಶೀರ್ವದಿಸಿ, ಚೆನ್ನಾಗಿರಲಿ ದಾಂಪತ್ಯ ಜೀವನ. ಎಲ್ರಿಗೂ tata, bye, see you, take care.